ಹ್ಞೂ, ಇನ್ನು ಇವನು ಬೇರೆ ಬರ್ತಾನೆ, ಇವನು ಶಿವಲಿಂಗ. ಏ, ಇವನಿಗೆ ಬೆಲ್ಲ ಸಿಕ್ಕಂಗಾಗೈತೆ, ಬೆಲ್ಲ ಬೆಲ್ಲ ಸಿಕ್ಕಂಗಾಗೈತೆ. ಇವ ಸುಬ್ಬಿ ಇದ್ದಾಳೆ, ಇವನಿಗೆ ಅವನಿಗೆ ಅವಳು ಚಿನ್ನಿ ಇದ್ದಾಳೆ. ಹ್ಞೂ, ನಾನೇ ಒಂಟಿ ಆಗ್ಬಿಟ್ಟೆ ಇವತ್ತು, ನಾನೇ ಒಂಟಿ ಆಗ್ಬಿಟ್ಟೆ. ಥೂ, ನನಗಂತೂ.
ನೀನೇ ಸಾಕಿದ ಗಿಣಿ, ನಿನ್ನ ಮುತ್ತಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೇ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೇ. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಗಂಡನೂ ಮಿಂಡನೂ ಇಲ್ಲ, ಬಿಕಾರಿ ದೊರೆಯಾದೆ ನಾನು, ಅತ್ತರೆ ಸತ್ತರೆ ಮುದ್ದಿಸೋರಿಲ್ಲ, ಗಂಡನೂ ಮಿಂಡನೂ ಇಲ್ಲ.
ಅವ್ನು ಗಂಡನೂ ಇಲ್ಲ ಮಿಂಡನೂ ಇಲ್ಲ ಅಂತ ಹೇಳ್ತಾನ ಆಡ ನನ್ನ ಮಗನೇ. ಎಲೆ ಬೋಡ ಶಿವಲಿಂಗ, ಬೋರೋ ಇಲ್ಲಿ ಹೊಲ್ಕ.
ಬೀದಿಗೆ ಒಂದು ನಾಯಿ ಕಾವಲಂತೆ, ನಾಯಿಗೂ ನಿತ್ಯ ರೊಟ್ಟಿ ಮೀಸಲಂತೆ, ನಾಯಿಗಿಂತ ಹೀನವಾದೆನಾ? ಮಾಳಿಗೆಗೆ ಒಂದು ಬೆಕ್ಕು ಮೀಸಲಂತೆ, ಬೆಕ್ಕಿಗೂ ನಿತ್ಯ ಹಾಲು ತುಪ್ಪವಂತೆ, ಬೆಕ್ಕಿಗಿಂತ ಕೆಟ್ಟ ಶಕುನನ ನೀನು, ಬೆಕ್ಕಿಗಿಂತ ಕೆಟ್ಟ ಶಕುನಿನ. ಬೀದಿ ನಾಯಿಗಿಂತ ಕೆಟ್ಟಳಾದಳು.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸುಬ್ಬಿ, ನೀನು ಯಾರ ಜೊತೆಗೋ ಮಾತಾಡ್ತಿದ್ದಲ್ಲ, ಅದಕ್ಕೆ ಬಂದೆ, ಇನ್ನೂ ಬರ್ತೀಯೋ ಬರಲ್ವೋ ಅಂತ.
ನನ್ನ ಮಕ್ಕಳು ನನ್ನ ಕಣ್ಣು ಮುಂದೆ ಬಂತು ಈಗ ಹೆಗ್ಲ ಮೇಲೆ ಕೈ ಹಾಕ್ಯವನಿ. ತರ್ಕ ತರ್ಕ ತರ್ಕ. ಈಗ ಹೆಗ್ಲ ಮೇಲೆ ಕೈ ಹಾಕ್ಕೊಂಡು ನಾನು ಮುಂದೆ ನಿನ್ಕಣವನಿ. ಹೆಗ್ಲ ಮೇಲೆ ಕೈ ಹಾಕ್ಯವನಿ, ಹೆಗ್ಲ ಮ್ಯಾಕಿ. ಹ್ಞೂ, ನನ್ನ ಮುಂದೆ ಅದು ಈ ಸುಬ್ಬಿನ ಕರ್ಕೊಂಡು ಹ್ಯಾಡ್ ಹೇಳ್ಕೊಂಡು ಬರ್ತಾಳೆ ಏಳು ತರ್ಕಿ.
ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯೂ ಹಾಡಂತೆ.
ಆಗಾಳ ಶಿವಲಿಂಗಣ್ಣ ಇನ್ನೂ ಸುಬ್ಬಿ ಎಲ್ಗ ಹೊಲ್ಟ ಇದ್ರ? ಏ, ಎಲ್ಲಿಗೂ ಇಲ್ಲ ಕಣ ಲಸ್ಮಕಯ್ಯ, ಇಲ್ಲೇ ಸುಮ್ಮನೆ ಬಂದ್ವಿ, ಹಿಂಗೆ ಓಡಾಡ್ಕೊಂಡು ಬಂದ್ವಿ. ಅಯ್ಯೋ ಅಯ್ಯಪ್ಪ, ಈಗಿದ್ದಿದ್ದು ಯೋಟ ಹೊಟ್ಟರ್ಕಂಡವಳ ನೋಡಿ. ಇನ್ನೆಲ್ಲೂ ಜಾಗಿಲ್ಲ, ನಮ್ಮನೆ ಮುಂದೆಲ್ಲ ಜಾಗಿರೋದು. ಹ್ಮ್, ಹಸಿಕ್ ಹೋಗ್ರಿ, ಹಸಿಕ್ ಹೋಗ್ರಿ, ಇಲ್ಲಲ್ಲ ಹೆಗ್ಲ ಮೇಲೆ ಕೈ ಹಾಕ್ಕೊಂಡು ನಿನ್ಕಮದು, ಹಸಿಕ್ ಹೋಗು.
ಕಾಲೆಳೆಯಕ್ಕೆ ಬಂದವರೆಲ್ಲ ಕಾಲ ಕೆಳಗೆ ಉಳಿದೋದ್ರಲ್ಲ, ನೀನಂತವನಲ್ವೇ ಅಲ್ಲ, ನಿನ್ನಂಗೆ ಯಾರೂ ಇಲ್ಲ, ದೌಲತ್ತಲ್ಲಿ ಮೆರೆದವರೆಲ್ಲ ಇಷ್ಟ್ರೀಲಿ ಉಳಿದೇ ಇಲ್ಲ, ನೀನಂತವನಲ್ವೇ ಅಲ್ಲ.
ಯೋಯ್, ಇಂಥವೆಲ್ಲ ಹಾಡು ಹೇಳ್ಕೊಂಡು ನನಗೆ ಇಲ್ಲೇನು ನೀನು ಮನ್ಸಿಗೆ ಬೇಜಾರು ಮಾಡ್ಬೇಕಂತ ಬರ್ಬೇಡ ಕಾಳು. ಓ, ನಾನೇನು ಯಾತ್ಕೋ ಹೆದ್ರಿಕೆಮಲ್ಲ. ಹ್ಞೂ, ನಾನು ಯಾತ್ಕೋ ಬಗ್ಗ ಅಂತಾಳಲ್ಲ. ಓಹೋ, ಹಾಡು ಹೇಳ್ಕೊಂಡು ಇಲ್ಲಿಗೆ ಬಂದವ್ ನಾನು ಮುಂದೆ ಹೆಗಲ ಮೇಲೆ ಕೈ ಹಾಕ್ಕೊಂಡು. ಈ ತಿಕ್ಲಿ ಮೇಕಿ, ತಿಕ್ಲು ಸುಬ್ಬಿ ಮೇಕಿ, ಹ್ಞೂ, ತಿಕ್ಲು ಸುಬ್ಬಿ ಹೇಳು. ಹ್ಞೂ, ತಿಕ್ಲು ಸುಬ್ಬಿ ಮೇಕ್ ಕೈ ಹಾಕ್ಕೊಂಡು ಬಂದವ್ನಿ, ತಿಕ್ಲು ಸುಬ್ಬಿ ಮೇಕಿ. ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ, ಯಾರ ಮಾತ ಕೇಳಿ ಪ್ರೀತಿ ಮಾಡಿದೆ, ಮನಸ ಮಾತ ಕೇಳಿ ಪ್ರೀತಿ ಮಾಡಿದೆ, ಅಂದುಕೊಂಡ ಹಾಗೆ ಏನಿಲ್ಲ, ಕಟ್ಟಿಕೊಂಡ ಗಂಡ ಮಿಂಡ ಇಲ್ಲ, ಗಂಡನು ಮಿಂಡನು ಇಲ್ಲ. ಏ, ಹಾಡೇನು ಬೊಗಳು ಬೇಡ ಇಲ್ಲಿ. ಹ್ಞೂ, ಹಾಡು ಬೊಗಳಕ್ ಬಂದವಳು ಇಲ್ಲಿ ನನ್ನ ನೋಡ್ಕೊಂಡು. ಬಿಡೆ ಜಯಮ್ಮ, ಅವ್ರ ಪಾಡಿಗೆ ಅವ್ರು ಆಡಿ ಅಂತ ಸೆನಕಂಗೆ ಜೋಡಿಂಗಿ ಹಂಗೈತೆ, ಜೋಡಿಂಗಿ ಪೈನೈತೆ, ಹೆಗಲ ಮೇಲೆ ಕೈ ಹಾಕ್ಕೊಂಡು ಎಂತ ಸೆನಕ್ ಇಬ್ರಳು ಆಡಿ ಹೇಳ್ಕೊಂಡು ಓಡಾಡ್ತಾರೆ. ನೀನ್ ಯಾಕೆ ಅವ್ರನ್ನ ಬೈತೀಯ ದಾರಿಗೆ ಹೋಗಾರ್ನ?
ಅದೇ ಮತ್ತೆ ನಾವು ಹೋಗ್ತಾ ಇರೋದು ದಾರಿಗೆ. ನಿನಗೆ ಯಾಕಮ್ಮ ಬೇಕು, ಯಾಕಮ್ಮ ಬೇಕು, ಯಾಕೆ ಬೇಕು ಅಂತ ನಮ್ಮಿಬ್ರು ಸುದ್ದಿ. ನಾವು ಹೋಗ್ತಾ ಇರೋದು ದಾರಿಗೆ, ನಾವು ಹೇಳ್ತಾ ಇರೋದು ನಮ್ಮ ಬಾಯಾಗ ಹಾಡು ಹೇಳ್ತಾ ಇರೋದು. ಏನಾದರೂ ನಿನ್ನ ಬಾಯಿ ಇಸ್ಕೊಂಡು ಹಾಡು ಹೇಳಿದ್ವಾ? ಹಾಂ, ಏನಾದರೂ ನಿನ್ನ ಧ್ವನಿನಾ? ಹಾಂ ಹಾಂ, <laughs> ನಮ್ಮದು ರೋಡು, ಗೌರ್ಮೆಂಟಿನ ರೋಡು, ನಮ್ಮದು ಬಾಯಿ, ನಮ್ಮದು ಧ್ವನಿಯಿಂದ ನಾವು ಹಾಡನ್ನ ಹೇಳ್ತಾ ಇದ್ದೇವೆ. ನಮ್ಮ ಧ್ವನಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಲಕ್ಷ್ಮಕ್ಕ ಅವ್ರು, ಹೊಗಳಿದ್ರು. ಅಲ್ಲೇನು ಲಕ್ಷ್ಮಕ್ಕ, ನಮ್ಮ ಧ್ವನಿ ಚೆನ್ನಾಗೈತಲ್ವೇ?
ಭಾಳ ಚೆನ್ನಾಗೈತೆ. ಹ್ಞೂ, ಭಾಳ ಚೆನ್ನಾಗೈತೆ ಧ್ವನಿ ಮಾತ್ರ. ಶಿವಲಿಂಗಣ್ಣ ಹಾಡು ಹೇಳಕ್ ಭಾಳ ಚೆನ್ನಾಗಿ, ಜೋಡಿನೂ ಅಷ್ಟೇ ಹೈಟು ವೆಯ್ಟು ನೋಡಮ್ರೆ ಹೆಂಗೈತೆ ಹಂಗೆ ಏಳು ಮಾಡಿಸ್ದಂಗೈತೆ. ಯಾಕೆ ನಿಂಗೆ ಅಜ್ಜಿ ಇವ್ರಿಬ್ರಳು ಹೆಗಲ ಮೇಲೆ ಕೈ ಹಾಕ್ಕೊಂಡು ಹಿಂಗೆ ಮುಂದೆ ಮುಂದೆ ನಿಂತವ್ರೆ. ಅಯ್ಯೋ ದೇವ್ರ, ಇನ್ನ ಉರಿತೈತೆ ಅವಳಿಗೆ. ಜಯಮ್ಮ ಮೊದಲೇ ಈಗ ಬೆಂಕಿ ಇಕ್ಕೊಂಡವಳೆ, ಈಗ ಮೆಣಸಿಕಾಯಿ ಇಕ್ಕೊಂಡಂಗ ಇದ್ದಾಳ ಅವಳು. ಅಂತಂದ್ರೆ ಇವನು ಶಿವಲಿಂಗಣ್ಣ ಹೆಗಲ ಮೇಲೆ ಕೈ ಹಾಕ್ಕೊಂಡು ಸುಬ್ಬಿ ನಿಲ್ಲಿಸ್ಕೊಂಡು ಹೆಗಲ ಮೇಲೆ ಕೈ ಹಾಕ್ಕೊಂಡು ನಿಂತ್ಕೊಬಿಟ್ರೆ, ಅಯ್ಯಯ್ಯಪ್ಪ, ಅವಳು ಎಲ್ಲೆಲ್ಲಿ ಮೆಣಸಿಕಾಯಿ ಇಕ್ಕೊಂತಾಳ. ಹೋಗ್ಬೇಕು, ಇಲ್ಲಿ ನನ್ನ ಮನೆ ಮುಂದಲ್ಲ ನಿಂತ್ಕಮದು. ಹೋಗೋ ಹೋಗ. ಹ್ಞೂ, ನೀನು ಮೋಸ ಮಾಡೋಗಿದ್ಯಾ, ಹೋಗೋ. ಹ್ಞೂ, ಮೋಸ ಮಾಡೋಗಿರ ನೀನು, ಹೋಗು.
ಏನು ಹುಡ್ಗೀರೋ, ಇದ್ಯಾಕೆ ಹಿಂಗೆ ಆಡ್ತೀರೋ? ಲವ್ವು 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 ಅಂತ ಕಣ್ಣೀರಿಡ್ತೀರೋ? ಏನು ಹುಡ್ಗೀರೋ, ಇದ್ಯಾಕೆ ಹಿಂಗೆ ಆಡ್ತೀರೋ? ಲವ್ವು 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 ಅಂತ ಕಣ್ಣೀರಿಡ್ತೀರೋ?
<laughs> ಶಿವಲಿಂಗಣ್ಣಯ್ಯ, ಹಾಡೆಲ್ಲ ಸೆನಕ ಇದಾವಪ್ಪ. ಹ್ಞೂ, ಸೆನಕ ಹಾಡು ಹೇಳ್ತೀಯ. ಕೃಷ್ಣಕ್ಕ, ನೀನೊಬ್ಳು, ನಿನಗೆ ಮಾನ ಮರ್ಯಾದೆ ಇದ್ರೆ ಸರಿ, ನೀ ಮಾನ ಮರ್ಯಾದೆ ಇಲ್ಲ. ಓ, ಇವ್ ನನ್ನ ಮನೆ ಮುಂದೆ ನಿಂತ್ಕೊಂಡು ಇವಳ ಮೆಕ್ ತಿಕ್ಲಿ ಮ್ಯಾಗ ಕೈ ಹಾಕ್ಕೊಂಡು ಹೆಗಲ ಮೇಕೆ ಹಾಡು ಹೇಳ್ತಾ ಇದ್ದಾನಲ್ಲ, ಇವ್ನಿಗೆ ಎಷ್ಟು ಇರಬೇಡ. ಅದು ನನ್ನ ಮುಂದೆ, ಅದು ನನ್ನ ಮುಂದೆ ಹಾಡು ಹೇಳ್ತಾ ಇದ್ದಾನೆ. ಅಯ್ಯೋ ಬಿಡ್ ನನ್ನ ತಾಯಿ, ಅವರಿಬ್ರು ಗಂಡ ಹೆಂಡತಿ ಅಕ್ಕೆ ಹೆಗಲ ಮ್ಯಾಗ ಕೈ ಹಾಕ್ಕೊಂಡು ಓಡಾಡ್ತಾರೆ. ಹ್ಮ್, ಈ ಗಂಡ ಹೆಂಡತಿ ಜೊತೆ ಓಡಾಡಂಗಿಲ್ಲ ಅಂದ್ರೆ ನಿಂದೇನೆ ತಾಯಿ? ಹೇಳು ನೀನೊಬ್ಳು. ಅಲ್ಲ, ಅವರಿಬ್ರು ಗಂಡ ಹೆಂಡತಿ ಅಂದಮೇಲೆ ಓಡಾಡ್ತಾರಮ್ಮ. ನೀನು ನೋಡಿದ್ರೆ ಎಲ್ಲೆಲ್ಗ ಮೆಣ್ಸಿಕಾಯಿ ಇಕ್ಕೆಂತಿ ಅಲ್ಲೇ ತಾಯಿ ಮುರ್ದು ಮುರ್ದು. ನಾನು ಯಾಕೆ ಮೆಣ್ಸಿಕಾಯಿ ಇಕ್ಕೆಮನಿ? ಇವಳು ಹೊಸ್ಮಕ್ಕ ಒಬ್ಳು. ಹ್ಞೂ, ನಾನು ಮೆಣ್ಸಿಕಾಯಿ ಗಿಣ್ಸಿಕಾಯಿ ಎಲ್ಲ ಇಕ್ಕೆಮಲ್ಲ. ಮತ್ತೆ ಖಾರದ ಪುಡಿ ಇಕ್ಕೆಂತೀಯ. <laughs> ಬಿಡುಡ್ಗೆ ಲಸ್ಮಕ್ಕತ್ತ.
ಮತ್ತೆ ನೋಡು, ಅವಳ ಪಾಪ ಅವ್ರ ಗಂಡ ಹೆಂಡತಿ ಓಡಾಡ್ತಿದ್ರ, ಅದಕ್ಕೆ ಉರ್ಕಂತಾಳೆ. ಏ, ನಾನು ಯಾಕೆ ಉರ್ಕಮನೆ, ಹೋಗು. ನಾನು ಯಾರು ನೋಡು ಒಟ್ಟು ಉರ್ಕಮಲ್ಲ ನಾನು. ಹಾಂ, ಇವು ನನ್ನ ಮುಂದೆ ಬಂದೆ ಕೋತಿಗಳು ಎರಡೂ ಕುಣಿಯಕ್ಕೆ ಬಂದವು ನನ್ನ ಮುಂದೆ, ನನ್ನ ಮುಂದೆ. ತೋ ಬಿಡ್ರತ್ತ, ಹೋಗ್ರತ್ತ, ನೀವೇನು ಅವಳನ್ನ ಗೋಳೊಯ್ಕೆಂತೀರ ಹಂಗೇನೆ. ಹಾಂ, ಇಲ್ಲಿ ನೋಡಿಲಿ, ಗೀಣಿನ ಬಿಟ್ಟೋಗ್ಲಿ, ಗಿಣಿ ಬಂಗಾರನ ಬಿಟ್ಟೋಗ್ಲಿ, ವಜ್ರನ ಬಿಟ್ಟೋಗ್ಲಿ. ಹಾಂ, ನಾನು ಯೋಚನೆ ಮಾಡೋ ಅಂತಾಳಲ್ಲ, ನಾನು ಯಾತ್ಕೂ ಯೋಚನೆ ಮಾಡಲ್ಲ ನಾನು. ಹಾಂ, ಹೋಗ್ಲೇಳು, ಹ್ಞೂ ಹೋಗ್ಲೇಳು, ಅವ್ನು ಬಿಟ್ಟೆ ಹೋಗ್ಲೇಳು. ನಾನು ಇಲ್ಲ, ನಾನು ಒಬ್ಬಳೇ ಇರೋ ಕೆಪಾಸಿಟಿ ಐತೆ ನನಗೆ, ಒಬ್ಬಳೇ ಇರೋ ಧೈರ್ಯ ಐತೆ, ತಾಕತ್ತೈತೆ ನನಗೆ, ತಾಕತ್ತು. ಹಾಂ, ಅವನೇನು ಇಲ್ದಿದ್ರೋಟೆ ಅವ್ನು ಬಿಟ್ಟೋಗ್ಯಾನೆ ಅಂತ ಅಳ್ತಾ ಕುಕಮ ಅಂತದ್ದಲ್ಲ ನಂದು. ಹಾಂ, ನಾನು ಇಲ್ಲೋಡು, ನಾನು ಎಂಥ, ನನ್ನ ಕ್ಯಾರೆಕ್ಟರ್ ಇನ್ನೂ ಎಂಥದ್ದಂಬದು ಗೊತ್ತಿಲ್ಲ. ನನ್ನ ಕ್ಯಾರೆಕ್ಟ್ರೇ ಒಂಥರ. ಬಿಲ್ಡಪ್ ಅಂದರೆ ಜಯಮ್ಮ, ಜಯಮ್ಮ ಅಂದರೆ ಬಿಲ್ಡಪ್ಪು, ಹಂಗೆ ನಂದು. ನನ್ನ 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 ಯಾರಿಗೂ ನಾನು ಹೆದ್ರಿಕೆಮಲ್ಲ ನಾನು. ನಾನು ಯಾರಿಗೆ ಆಗ್ಲೇಳು. ಹ್ಞೂ, ನಾನು ಎಷ್ಟು ಜನ ಬಂದರೂ ನಾನು ಉತ್ತರ ಕೊಡ್ತೀನಿ, ನಾನು ಯಾರಿಗೂ ಹೆದ್ರಿಕೆಮಲ್ಲ. ಹಾಂ, ನಾನು ಯಾರಿಗೆ ಯಾರ ಬಗ್ಗೆ ಅಂತಾನೆ ನನ್ನ ತಲೆ ಕೆಡಿಸ್ಕೆಮಲ್ಲ. ನನಗೆ ಇರೋದು ಗೊತ್ತೈತೆ. ಓಹೋ, ಏನಂತ ತಿಳ್ಕೊಂಡಿದ್ರು ನನ್ನ, ಅದು ನೀವು ನನ್ನ. ಓಹೋ, ಅದು ನನ್ನ ನನ್ನ ಲೆವೆಲ್ಲೇ ಬೇರೆ ನಂದು. ಅಯ್ಯೋ ಯಪ್ಪ, ಬಿಡ್ ನಮ್ಮ ತಾಯಿ. ಹ್ಞೂ, ಶಿವಲಿಂಗಣ್ಣ ಬರ್ರತ್ತ, ಹೋಗ್ರಿ ಸುಮ್ಮನೆ. ಹ್ಞೂ, ಜೋಡಿ ಮಾತ್ರ ಸೂಪರ್ ಆಗೈತೆ ನಿಮ್ದು. ನೀನು ಘನವಾಗಿರ್ಬೋದಾಯ್ತು ನೋಡು. ತಂಗಿ ಸುಬ್ಬಿನ ಎಂತ ಚೆನ್ನಾಗಿ ಕಿಕ್ಕೆಂಡ ಶಿವಲಿಂಗಪ್ಪ. ಹ್ಞೂ, ಹಸಿ ಕಳ್ಸಲ್ಲ ಮರಗಿತ್ ನಮ್ಮಮ್ಮನ್ನ ಹೆಂಗೆ ಇಕ್ಕೆಂಡವನಿ. ಹ್ಞೂ, ನೋಡಂಗೇನೆ ಕೂಲಿನೇ ಹೋಗಲ್ಲ ಸುಬ್ಬಿ, ಹಂಗೈದಾಳೆ ಇವಾಗ. ಚೆನ್ನಾಗಿ ದುಡ್ದು ಹಾಕುತ್ತಿ. ಹ್ಞೂ, ಪಾಪ ನಿಂದೇನಿ ಯಾಕೋ ಅದೃಷ್ಟನೇ ಸೆನಕ್ಕಿಲ್ಲ ಅಲ್ಲಿ. ಯಾವಾಗಲೂ ಸೆನಕ್ಕಿರ್ತೀನಿ ನಾನು. ಯಾವ ದುಡ್ದು ಹಾಕೋದು ಬೇಡ, ಯಾವ ನೋಡ್ಕೊಂಬೋದು ಬೇಡ ನನ್ನ. ಹ್ಞೂ, ನಾನು ಯಾವ ನೋಡ್ಕೊಂಬಿದ್ರೋಟೆ ನನಗೆ ಇರೋದು ಗೊತ್ತೈತೆ, ನನಗೆ ಬದುಕೋದು ಗೊತ್ತೈತೆ, ನನಗೆ ಬಾಳೋದು ಗೊತ್ತೈತೆ, ನನಗೆಲ್ಲ ಗೊತ್ತಿರೋದೇನೆ. ಯಾವಳೇನು ಹೇಳ್ಬೇಡ್ದು ನನಗೆ. ಹ್ಞೂ, ಯಾವಳೇನು ಹೇಳ್ತಿದ್ರೋಟೆ ನನಗೆ ಇಲ್ಲ, ನನಗೆ ಇರೋದು ಗೊತ್ತೈತೆ ನನಗೆ, ಯಾವತ್ತೇ ಆಗಲಿ ಏನೇ ಆಗಲಿ. ಓ, ಸಮಾಧಾನ, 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 ಸಮಾಧಾನ. <laughs> ಶಿವಲಿಂಗಣ್ಣ ಒಬ್ಬ ಗಂಡನೂ ಇಲ್ಲ ಮಿಂಡನೂ ಇಲ್ಲ ಅಂತ ಆಡಿ ಹೇಳ್ತಾನೆ. ಇದೊಳ್ಳೆ ಚೆನ್ನಾಗೈತಪ್ಪ. ಸುಬ್ಬಿನ ಕರ್ಕೊಂಬಂದು ಚೆಂದಾಗಿ ಬಿಲ್ಡಪ್ ಕೊಡ್ತಾ ಇದ್ದಾನೆ ಶಿವಲಿಂಗಣ್ಣಯ್ಯ. ಅವಳು ನೋಡಿರೇ, ಮೂರು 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 ಮೆಣಸಿನ್ಕಾಯಿ ಖಾರದ ಪುಡಿ ಇಕ್ಕೆಂಬ್ತಾ ಇದ್ದಾಳೆ. ಕಣ್ಣ ಕಿಕ್ಕೆಂಡಂಗೆ ಉರಿ ಹತ್ತತ್ತಲ್ಲ ಕಣ್ಣ ಕಿಕ್ಕೆಂಡಾಗ, ಹಂಗೆ ಆಡ್ತಾ ಇದ್ದಾಳೆ. ಖಾರದ ಪುಡಿನೋ ಒಣಮೆಣ್ಸಿನ್ಕಾಯಿನೋ ಕಣ್ಣಕ್ಕೆ ಮುರ್ದು ಇಕ್ಕೆಂಡ್ರೆ ಹೆಂಗ ಉರಿ ಹತ್ತತ್ತ, ಆಗ ಹಿಂಗೆ ಖಾರದ ಪುಡಿನೋ ಒಣಮೆಣ್ಸಿನ್ಕಾಯಿ ಮುರ್ದು ಮುರ್ದು ಇಕ್ಕೆಂಬ್ತಾ ಇದ್ದಾಳೆ. ಅಯ್ಯೋ ದೇವ್ರೆ, ಅವಳಿಗಂತೂ ಊರ್ಕೊಂಡು ಊರ್ಕೊಂಡು ಸಾಕಾಗೈತೆ ಇಬ್ರು ನೋಡಿ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.